ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಾನು ದೀಪಾ. ಇವಾಗ ಬಂದು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬಂದು ಬ್ರೇಕ್ಫಾಸ್ಟು ಸಿಂಪಲಾಗಿ ಚಿತ್ರಾನ್ನ ಮಾಡಿದ್ದೆ. ಸೊ ಮಕ್ಕಳೆಲ್ಲ ಹೋದರು, ಮನೆ ಕೆಲಸ ಎಲ್ಲ ಮುಗೀತು, ಇನ್ನೇನು ಟೈಮ್ ಆಯಿತು, ಮಕ್ಕಳನ್ನ ಕರ್ಕೊಂಬರಬೇಕು. ಬಂದಿದ ತಕ್ಷಣ ನನ್ನ ಮಕ್ಕಳು ಏನಾದರೂ ತಿನ್ನೋಕೆ ಕೊಡು ಅಂತ ಕೇಳೇ ಕೇಳ್ತಾರೆ. ಎಲ್ಲರ ಮನೆಗೂ ಎಲ್ಲ ಮಕ್ಕಳು ಇದೇ ಥರನೇ. ಸೊ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದಾಗ ಒಂದು sweet ಮಾಡೋಣ ಅನಿಸ್ತು. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಸಿಂಪಲ್ಲು, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಏನು ಹೇಗೆ ಮಾಡೋದು ಹೇಗೆ ಎಲ್ಲನೂ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರಾ, ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ತಡ ಮಾಡ್ದಿರಾ ಬೇಗ ಬೇಗ ಮಾಡಿಟ್ಬಿಟ್ಟು ಹೋಗಿ ಮಕ್ಕಳನ್ನ ಕರ್ಕೊಂಬರ್ಬೇಕು. ಸೊ ತುಂಬಾ ಟೇಸ್ಟಾಗಿರುತ್ತೆ, ಮಿಸ್ ಮಾಡ್ದಿರಾ ನೀವು ಟ್ರೈ ಮಾಡಿರಿ. ಟ್ರೈ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ.
ಈ sweet ಮಾಡೋದಕ್ಕೆ ಏನೇನು ಬೇಕಂದರೆ ಬ್ರೆಡ್ಡು ಮತ್ತು ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಇದ್ರೇನು ತೊಗೊಬೋದು, ಏಲಕ್ಕಿ ಮತ್ತು ಶಾವಿಗೆ, ಸಕ್ಕರೆ. ಇಲ್ಲಿ ನಾನು ಕಲ್ ಸಕ್ಕರೆ ತೊಗೊಂಡಿದ್ದೀನಿ. ಕಲ್ ಸಕ್ಕರೆ ಇಲ್ಲ ಅಂದವರು ಸಕ್ಕರೆ ಬಳಸ್ಬೋದು. ಸೊ ನಾನು ಅರ್ಧ ಕಲ್ ಸಕ್ಕರೆ ಅರ್ಧ ಸಕ್ಕರೆ ಬಳಸ್ತೀನಿ. ಸೊ ಇವಾಗ ಇಷ್ಟು ತೊಗೊಂಡಿದ್ದೀನಲ್ವ, ಇವಾಗ ಏನು ಮಾಡಬೇಕಂದ್ರೆ ಫಸ್ಟಿಗೆ ನಾನು ಹಾಲನ್ನ ಕಾಯ್ಸೋಕೆ ಇಟ್ಟಿದ್ದೀನಿ. ಹಾಲನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಹಾಲು ಕಾಯ್ದಿದ್ಮೇಲೆ ಇದಕ್ಕೆ ಇವಾಗ ನಾನು ಶಾವಿಗೆ, ನಾನು ಹುರಿದಿರೋ ಶಾವಿಗೆ ತೊಗೊಂಡಿದ್ದೀನಿ. ನೀವೇನಾದರೂ ರೋಸ್ಟ್ ಆಗಿಲ್ಲ ಅಂದರೆ ಶಾವಿಗೆನ ಹುರಿದು ಇಟ್ಕೊಳ್ಳಿ. ಸೊ ಇವಾಗ ಹಾಲು ಕುದ್ದಿದ ಮೇಲೆ ನಾನು ಸಕ್ಕರೆ ಮತ್ತು ಇಲ್ಲಾಂದರೆ ಕಲ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಬಂದು ಶಾವಿಗೆ ಹಾಕ್ಕೊತಾ ಇದ್ದೀನಿ. ಇವೆರಡೂ ಚೆನ್ನಾಗಿ ಅಂದರೆ ಹಾಲಲ್ಲಿ ಶಾವಿಗೆನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕಾಗುತ್ತೆ ಗಟ್ಟಿಗೆ. ಹೇಗೆ ಅಂದರೆ ಏನಂತಾರೆ, ಶಾವಿಗೆ ಕೇಸರಿ ಬಾತ್ ಅನ್ನಲ್ವ, ಆ ಥರ ಚೆನ್ನಾಗಿ ಇದನ್ನು ಗಟ್ಟಿಗೆ ಹಾಲಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಇದು ರೆಡಿ ಆಗಿದೆ. ಇನ್ನೊಂದು ಇದು ಆಫ್ ಮಾಡಿದ್ಮೇಲೆ ಇದು ಗಟ್ಟಿ ಆಗುತ್ತೆ. ಸೊ ಇನ್ನೊಂದು ಕಡೆ ಬಂದು ನಾನು ಬ್ರೆಡ್ನೆಲ್ಲ ಸಣ್ಣ ಸಣ್ಣದಾಗಿ, ಅಂದರೆ ಒಂದು ಬ್ರೆಡ್ಡನ್ನು 4 ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಇದನ್ನು ಜಸ್ಟ್ ಫ್ರೈ ಮಾಡಿ ತಗೊತಾ ಇದ್ದೀನಿ. ಬ್ರೌನ್ ಕಲರ್ ಬರೋ ಗಂಟ ಫ್ರೈ ಮಾಡ್ಕೊಬೇಕು. ತುಂಬ ಬ್ರೌನ್ ಕಲರ್ ಬೇಡ, ಮೀಡಿಯಮ್ ಆಗಿ. ಸೊ ಎಲ್ಲ ಬ್ರೆಡ್ಡನ್ನು ಒಂದು ನಾನು 4-5 ಬ್ರೆಡ್ ಪೀಸ್ ತೊಗೊಂಡಿದ್ದೆ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಬಂದು ನಾನು ತುಪ್ಪದಲ್ಲಿ ಬಾದಾಮಿ ಮತ್ತು ಗೋಡಂಬಿ ದ್ರಾಕ್ಷಿನ ಹುರಿದಿಟ್ಕೊತಾ ಇದ್ದೀನಿ. ಬ್ರೆಡ್ಡನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ನಲ್ವ, ಅದ್ರ ಮೇಲೆ ಇದನ್ನು ಹಾಕ್ಕೊತಾ ಇದ್ದೀನಿ. ಸೊ ಇದ್ರ ಮೇಲೆ ಹಾಕ್ಕೊಂಡು ಮತ್ತು ನಾವು ಏನು ಹಾಲು ಮತ್ತು ಶಾವಿಗೆ ಏಲಕ್ಕಿ ಹಾಕಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀರಲ್ವ ಹಾಲಲ್ಲಿ, ಇವಾಗ ಅದನ್ನು ಇದ್ರ ಮೇಲೆ ಹಾಕೋದು. ಇದ್ರ ಮೇಲೆ ಹಾಕ್ಬಿಟ್ಟು ಮತ್ತು ಇನ್ನೊಂದು ಕಡೆ ಹಾಲನ್ನ ಇದರಲ್ಲಿ ಅರ್ಧ ಹಾಲು ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಹಾಲಿಗೆ ಮಾತ್ರ ಶಾವಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿರೋದು. ಸೊ ಈ ಥರ ಮೇಲೆ ಎಲ್ಲ ಫುಲ್ ಅಪ್ಲೈ ಮಾಡಿಬಿಟ್ಟು ಇನ್ನು ಅರ್ಧ ಹಾಲು ಇತ್ತಲ್ವ ಬಿಸಿ ಹಾಲು, ಅದನ್ನು ಇದ್ರ ಮೇಲೆ ಅಟ್ಟಬೇಕು. ಹಾಗೆ ನೀವು ಶುಗರ್ ಮನೇಲಿ ಮಕ್ಕಳು ಎಷ್ಟು ತಿಂತಾರೋ ನೋಡಿಕೊಂಡು ಅದ್ರ ಪ್ರಕಾರ ಶುಗರ್ ಹಾಕ್ಕೊಳ್ಳಿ. ಸೊ ಇದ್ರ ಮೇಲೆ ಹಾಕಿದ್ಮೇಲೆ ಒಂದೆರಡು ನಿಮಿಷ ಬಿಟ್ಟರೆ ಕೆಳಗಡೆ ಬ್ರೆಡ್ ಇರೋದೆಲ್ಲ ತುಂಬ ಸಾಫ್ಟ್ ಆಗುತ್ತೆ, ಹಾಲೆಲ್ಲ ಹೀರ್ಕೊಂಡು. ಆಮೇಲೆ ಕೇಕ್ ಥರ ಕಟ್ ಮಾಡಿ ಮಕ್ಕಳಿಗೆ ಸರ್ವ್ ಮಾಡೋದು ಅಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ಇಲ್ಲಿ ಶಾವಿಗೆ ಬಂದು ನಾನು ಫುಲ್ಲು ಗಟ್ಟಿಗೆ ಮಾಡ್ಕೊಂಡಿದ್ದೀನಿ, ಅಂದರೆ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ತೆಳ್ಳು ಕೂಡ ಮಾಡ್ಕೊಬೋದು. ಆ ಥರ ಮಾಡ್ಕೊಂಡ್ರೇನು ಚೆನ್ನಾಗಿರುತ್ತೆ. ಫಸ್ಟಿಗೆ ಶಾವಿಗೆನೇ ಹಾಕಿ ಅದ್ರ ಮೇಲೆ ಬ್ರೆಡ್ ಹಾಕಿ ಆಮೇಲೆ ಹಾಲು ಹಾಕ್ಕೊಂಡ್ರೇನು ಪರವಾಗಿಲ್ಲ, ಇಲ್ಲ ಕೆಳಗಡೆ ಹಾಕಿ ಮೇಲೆ ಈ ಥರ ಮಾಡಿದ್ರೇನು ಓಕೆನೆ. ಸೊ ಇವಾಗ ನೋಡಿ ಚೆನ್ನಾಗಿ ಅದು ಹಾಲೆಲ್ಲ ಹೀರ್ಕೊಂಡಿದೆ. ಇವಾಗ ಕಟ್ ಮಾಡಿ ಸರ್ವ್ ಮಾಡೋದು ಅಷ್ಟೇ. ಟೇಸ್ಟ್ ಅಂತೂ ವಾವ್, ಸೂಪರಾಗಿತ್ತು. ಪ್ರತಿದಿನ ನಾವು ಅಂದರೆ ಪಾಯಸ, ಶಾವಿಗೆ ಪಾಯಸ ಅದು ಇದು ಮಾಡ್ತಾ ಇರ್ತೀರಲ್ವ, ಯಾವಾಗೂ ಒಂದೇ ಥರ ತಿನ್ನೋ ಬದಲು ಈ ಥರ ಒಂದು ಸತಿ ಡಿಫ್ರೆಂಟಾಗಿ ಟ್ರೈ ಮಾಡಿ ನೋಡಿ. ಈ ಹಾಲು ಅಂದರೆ ನಾನು ಹಾಕಿದ ತಕ್ಷಣ ಎತ್ತುತ್ತಾ ಇದ್ದೀನಿ. ಇದು ಹೀಗೆ ಬಿಟ್ಟರೆ ಫುಲ್ ಎಲ್ಲ ಹೀರ್ಕೊಳುತ್ತೆ, ಒಂದು ಸ್ವಲ್ಪ ಮಾತ್ರ ತಳದಲ್ಲಿರುತ್ತೆ ಅಷ್ಟೇ. ನಾನು ತೋರಿಸೋದಕ್ಕೋಸ್ಕರ ಇವಾಗೆ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು 2 ದಿನ 3 ದಿನ ಇಟ್ಟರೇನು ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ, ಆರಾಮಾಗಿ ತಿನ್ಬೋದು. ತುಂಬ sweet ಜಾಸ್ತಿ ತಿಂತೀರಿ ಅಂದರೆ ಶುಗರ್ ಜಾಸ್ತಿ ಹಾಕ್ಕೊಳ್ಳಿ, ಮೀಡಿಯಮ್ ಆಗಬೇಕಂದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮಕ್ಳಿಗೆ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ recipe ಅಂತೂ. ಮಕ್ಳಿಗೂ ಅಷ್ಟೇ ತುಂಬ ಇಷ್ಟಪಟ್ಟು 2-3 ಸತಿ ತಿಂದರು, ಅಷ್ಟು ಚೆನ್ನಾಗಿತ್ತು. ಸೊ ಈ ವಿಡಿಯೋ ಈ ಸ್ವೀಟೊಂದಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇನ್ನು 1000ಕ್ಕೆ ಇನ್ನು 50 ಏನೋ ಕಮ್ಮಿ ಇದೆ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು recipe ಜೊತೆ, ಇಲ್ಲಾಂದರೆ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.